ಸ್ನೇಹಿತರೆ, ಇದೀಗ ತಾನೇ ಒಂದು ಆಘಾತಕಾರಿ ಸುದ್ದಿ ಹೊರಬಂದಿದೆ. ಸರ್ಕಾರದಿಂದ ಹೊಸ ರೂಲ್ಸನ್ನು ತಂದಿದ್ದಾರೆ. ಏನಪ್ಪ ಅಂದರೆ, ಡೆಲಿವರಿ ಬಾಯ್ಗಳು ಎಲ್ಲೋ ಬೋರ್ಡ್ ಇರುವಂಥ ಬೈಕ್ಗಳನ್ನು ಮಾತ್ರ ಚಲಾಯಿಸಬೇಕೆಂದು. ದಿಢೀರನೆ ಈ ನಿರ್ಧಾರದಿಂದ ಎಲ್ಲ ಡೆಲಿವರಿ ಬಾಯ್ಗಳು ಬಹಳ ತೊಂದರೆಗೆ ಸಿಲುಕಿದ್ದಾರೆ. ಇವರಿಗೆ ಸಪೋರ್ಟ್ ಮಾಡ ಸರ್ಕಾರ ಏಕಾಏಕಿ ರೂಲ್ಸು ತಂದಿದ್ದರಿಂದ ಡೆಲಿವರಿ ಬಾಯ್ಗಳ ಜೀವನ ಅಸ್ತವ್ಯಸ್ತವಾಗಿದೆ. ಈ ವಿಡಿಯೋದಲ್ಲಿ ನೋಡಬಹುದು ನೀವು, ಪೊಲೀಸರು ಹೇಗೆ Zomato ದವರನ್ನು ಹಿಡಿದು ನಿಲ್ಲಿಸಿದ್ದಾರೆ ಎಂದು. ನೀವು ಜಾಗೃತರಾಗಿರಿ. ಈ ವಿಡಿಯೋವನ್ನು ಎಲ್ಲರಿಗೂ ತಲುಪುವಂತೆ ಶೇರ್ ಮಾಡಿ.